Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪನ್ನೆ ನಿನ್ವೆ. ದಾದ ಪಂಡ ಒಂಜಿ ವೀಡಿಯೋ ಅಪ್ಲೋಡ್ ಮಲ್ತೆ, ಬೊಕ ಹೆಚ್ಚ ಇತ್ತ ವೀಡಿಯೋ ಪಾಂಡಲ್ಲ ಬೋರ್ ಆಪುಂಡು ತುವಾರ ಬಂದು ಇತ್ತೆ ಎಕಡೆ ಕೋಡೆದ ವೀಡಿಯೋ ಏನ ಪಂಡ ಇತ್ತೆ ಎಕಡೆ ಪೂರ ಪನೊಂದುಲ್ಲೆ. ಕೋಡೆದ ವೀಡಿಯೋ ಏನ ಪಂಡ ಸ್ಕೂಲು ಬುಡ್ದು ಬನ್ನೆಟ ವೀಡಿಯೋ ಮಲ್ತಿತ್ತೆ. ಇತ್ತೆ ಸ್ಕೂಲ್ ಲೆತ್ತಾರ್ದ ಪೋಯಿ ಆಂಡ್ ನಾಲ್ ಕಾಲ ಆಂಡ್. ಆನಂತರ ಒಂಜಿ ವರ್ಚಿಗಂದೆ ಒಂತೆ ಜೆಪ್ಪುಗಂದು ಇತ್ತೀನಿ ಯಾನ್. ವೀಡಿಯೋ ಪೂರ ಬೇಗನೆ ಪಾಡ್ದಾಂಡ್ ಮೂಜಿ ಗಂಟೆಗೆ. ಒಂತೆ ಜೆಪ್ಪುಗ ಪಂದ್ ವಾನ ಮೊಂಡು ಜೆತ್ತುಂಡ ನಿಂದೆನೆ ಬರ್ತಿಜಿ ಒರ್ತಿ ಇಪ್ಪುನು ನಿದ್ರೆನೆ ಆಪುಜಿ. ಒಂಜಿ ದಾದ ಪಂಡ ಸ್ಕೂಲ್ ಪೊರ್ತನ ಲಕ್ಕುವೆ ನಿಜ್ಜ ಲಕ್ಕುವೆ ನಿಜ್ಜ ಅಂಚ ಮಂಡೆಡ್ ಆಪುಂಡು. ಐಕೋಸ್ಕರ ನಿದ್ರೆ ಮಲ್ತಿಜ್ಜಿ ಯಾನ್. ಮೊಬೈಲ್ ಪೂರ ತೂವೊಂದು ವ್ಲಾಗ್ ತೂವೊಂದು ಫುಲ್ ಟೈಮ್ ಪಾಸ್ ಮಲ್ತೊಂದು ನನ್ನ ಬಯ್ಯನ ಪೂರ ಅರ್ಜೆಂಟ್ ಅರ್ಜೆಂಟ್ ಆಪುಂಡು. ಇಜ್ಜಿಂಡ ನಿನ್ನೆ ಒಂತೆ ಅಡಿಗೆ ಆಂಡಲ ಮಲ್ಪುಗ ಅಂದ್ ಏನ ಮಲ್ಪುನು ಗೊತ್ತುಜ್ಜಿ. ಇನ್ನು ಟೊಮೆಟೊ ಸಾರೆ ಮಲ್ಪೊಡ ಅಕ್ಕ ಪನೊಂದಿತ್ತೇರು ನೂದು ರೂಪಾಯಿ ಆತಂಗೆ ಟೊಮೆಟೊ. ನನ್ನ ಟೊಮೆಟೊ ಸಾರ್ಲ ಮಲ್ಪುಲೆಕ್ಕ ಇಜ್ಜ ಅಂದ್. ದಾಯೆ ನೂದು ರೂಪಾಯಿದ ಟೊಮೆಟೊ ತಿನ್ನುಂಡು ಎಂಚ ಅಂದ್. ಎಂಕ್ ಹೆಚ್ಚ ಅಭ್ಯಾಸ ಟೊಮೆಟೊ ಸಾರು ಮಲ್ಪುನ. ನನ ಟೊಮೆಟೊ ಸಾರ್ಲ ಮಲ್ಪರೆ ಇಜ್ಜಿ, ರೇಟ್ ಜಾಸ್ತಿ ಆತನ ಅಂಚ. ಬೊಕ್ಕ ಏನ ಪಂಡ ತರೆ ಅಂಚನೆ ಕಟ್ಟೊಂದು ರಬ್ಬರ್ ಪಾಡ್ ದಾಯೆ ಪಂಡ ಎಂಕ್ ಕಿರಿಕಿರಿ ಆಪುಂಡು ಒರೊರ ನೆಟೆ ಕಿಪ್ಪು ಪಾಡ್ದಿಪ್ಪೆ ಐಕ್ಕೋಸ್ಕರ. ಪೌಡರ್ ಒಂಜಿ ದೆತ್ತೊನೊಡು ದಾಯೆ ಪಂಡ ಉಂದೆ ಪಾಡೊಂದುಲ್ಲೆ ಏಪಲ ಪಿದಯಿ ಪೋನ ಪೂರ ಪಾಡ್ನ ಪೌಡರ್ ಅತೆ ಐಕ್ಕೋಸ್ಕರ. ಯಾ ಜಿಯಾನ್ ಲಂಚೆನೆ ಕಾತೊಂದಿಪ್ಪೆ ಅಕ್ಲೆಗ್ ಐನ್ ಗಂಟೆ ಇಪ್ಪುನ ನಾಲ್ ಮುಕ್ಕಾಲ ನಾ ಪೋದೆತ್ತುವ ಅಂಚ. ಫೋಟೋ ಎಲ್ಲ ಕೊರ್ರೊಂದು ಫೋಟೋ ಇತ್ತೆ ಮದಪರ ಬಲ್ಲಿ ಫೋಟೋ ಮದತ್ತಂಡ ನಿನ್ನೆ ಮುರಾನಿ ಕೊರ್ರ ಇತ್ತು ಮುರಾನಿ ಕೊರ್ತುಜಿ ಯಾನ್. ಅಂಚ ನನ್ನ ಚಾ ಚಾಂಡಲ ಮಲ್ತುದು ಪೋದಿತ್ತೆ ಕನ್ನ ಚಾ ಮಲ್ತುದುಂಡ ಬತ್ತದೊಂಜಿ ಪೇರ್ ಪಾಡ್ದಂಡ ಅದು ಈಸಿ ಆಯ್ತು. ಅಲ್ಲಿ ನಾನು ಟೈಮ್ ಉಂಡತ್ತ ಬತ್ತದೊಂದು ಬತ್ತದು ಚಾ ಮಲ್ತದು ತೂಕ ಬೊಕ್ಕ ತಿಕ್ಕುವೆ ನಾನು.
ಜಿಯಾನನ ಸ್ಕೂಲ್ ಲೆತ್ತೊಂಬತ್ತಿ ಕೂಡ್ಲೇನೆ ಯೂನಿಫಾರ್ಮ್ ಪೂರ ಚೇಂಜ್ ಮಲ್ತುದು ಆಯಗ್ ತಿಂಡ್ರ ಕೊರಿಯೆ. ತಿಂಡ್ರ ಕೊರ್ದು ಬೇತೆ ನಿಮಿ ಅಂಗಿ ಪಾಡ್ದು ಬರೆಪಾರ ಕುಲ್ಯೆ. ದಾಯೆ ಪಂಡ ಇಜ್ಜಿಂಡ ಯಾನ್ ಪಕ್ಕ ಪಂಡ ಒಂತೆ ಪೊರ್ತು ಗೊಬ್ಬರ ಬುಡ್ದು ಬರೆಪಾರ ಕುಲ್ಲುನು. ಇನಿ ಯಾನ್ ಬರೆ ಗೊಬ್ಬರ ಬುಡ್ಜಿ ಬರೆಪಾರನೆ ಕುಲ್ಯೆ. ದಾಯೆ ಪಂಡ ಸ್ಕೂಲ್ಡು ಬರೆಯರ ಪನ್ನ ಬುಲ್ಪುನ್ಗೆ ಬೊಕ ಬರೆಯರ ಪನ್ಪತೆ ನಮ ಗೊತ್ತಿತ್ತಿನೆಲ್ಲ ಬರೆಪುಜೆ ಓಲು ಓಲು ಪೂರ ಬರೆದು ಕನತಿತ್ತೇನಿ. ಐಕೋಸ್ಕರ ಇಂಕ್ ಒಂತೆ ಬೇಜಾರಾದಿತ್ತೇಂಡ್. ದಾಯೆ ಪಂಡ ಟ್ಯೂಷನ್ಡ್ ಅವಡ್ ಇಲ್ಲಡ್ ಪೂರ ಆತ್ ಶೋಕ್ ಬರೆಪುನ ಯಾನ್ ಸ್ಕೂಲ್ಡ್ ಬರೆಯೊಂದಿಜ್ಜೆ ಪಂದ್ ಸ್ಕೂಲ್ಡ್ ನಮಕ್ ಮೈನ್ ಇಪ್ಪುನು ಬರೆಪುನ. ಆಂಡ ಐನ್ ಬೋಡು ಬೋಡುಂದೆ ಬರೆಪುಜೆನ ಏನಂದ್ ಗೊತ್ತಾವೊಂದಿತ್ತಿಜಿ. ದಾಯೆ ಪಂಡ ಉದಾಸೀನ ಮಲ್ತೊಂದುಲ್ಲೆನ ಅಂದ್ ಟೀಚರ್ಲಂತ ಪಾಪ ಉಲ್ಲೆರತೆ ಐಕ್ಕೋಸ್ಕರ.
ಬೊಕ್ಕ ಒಂತೆ ಪೋಡಿಯರ್ಲ ಪೋಡಿವೆ ಸ್ಕೂಲ್ಡ್ ಮಸ್ತ್ ಜೋಕುಲು ಪೂರ ಉಲ್ಲೆತ ಐಕೋಸ್ಕರ ಇತ್ತೆ ಬರೆಪಾವೊಂದುಲ್ಲೆ. ಇನಿ ನೆಕ್ಸ್ಟ್ ಡೇ ವಿಡಿಯೋ ಶುರು ಮಲ್ತೊಂದುಲ್ಲೆ. ದಾದ ಪಂಡ ಕೋಡೆ ಜಿಯಾನನಂತೆ ಬರೆಪಾರ ಪೂರ ಇತ್ತಂಡ ಅಂಚ ಶಾಲೆಡ್ ಬರೆಪಾರ ಕೊರ್ದಿತ್ತೇರು ಬರೆಯಾರ. ಜಿಯಾನ್ ಬರೆದಿ ಪಂಡ ಬರೆತ್ತೆ ಅಂಡ ಲೈನ್ ಪೂರ ಬರೆಯಾರ ಉಂಡತ ಅವು ಬರೆದಿತ್ತೀಜೆ ದಾಯೆ ಪಂತತೆ ಮಸ್ತ್ ಪ್ರಾಬ್ಲಮ್ ಆವೊಂದುಂಡು ಆಯ್ಗಂದು. ಟ್ಯೂಷನ್ ಕ್ಲಾಸ್ ಇಡ್ಲ ಬರೆಪೆ, ಸ್ಕೂಲ್ ಉಡ್ಲ ಬರೆ ಸ್ಕೂಲ್ಡ ಇಲ್ಲಡ್ಲ ಬರೆಪೆ. ಸ್ಕೂಲ್ ಪೋನ ದಾದ ಆಪುಂಡ ಗೊತ್ತುಜಿ, ಮಸ್ತ್ ಜೋಕುಲತೆ ಅಂಚ ಪೋಡಿವೆನಾ ಏನಂದ್ ಗೊತ್ತಾವೊಂದು ಇಜ್ಜಿ. ಅಂಚ ಇತ್ತೆ ಕಲರ್ ಮಲ್ಪಾರ ಕುಲ್ಲದು ಒಂತೆ ಬರೆಪೆ ಬೊಕ ಯಾನ್ ಮಂದು ಕಲರ್ ಮಲ್ಪೆ ಬಂಡೆ ಬರೆಪವನ ಒಂಜಿ ತಪ್ಪಾವಡತ ಐಕ್ಕೋಸ್ಕರ. ಅದಪ್ಪು ಒಂದು ಯಾನ್ ಕಲರ್ ಕೊರ್ರ ಅವು ಆಯ್ ಕಲರ್ ಕೊರ್ರ ಅದೇ.
ಹ್ಮ್. ಹ್ಮ್.
ಹಾಯ್ ಬಲ್ಲೆ
ಹಾಯ್.
ಹ್ಮ್ ಕಲರ್ ಕೊರ್ಪುಂಡು ಬಲ್ಲೆ ಯಾನ್ ಯಾನ್ ಇನಿ ಸ್ಕೂಲುಗು ರಜೆ.
ಕಲರ್ ಕೊರ್ಪುಂಡು. ಯಾನ್. ಈ ಈ ಕಲರ್ ಮಲ್ಪು.
ಹಾಂ ಒಂಚ ಒಂದು ಟೇಬಲ್ ಜಿಯಾನ್ ಗಿಫ್ಟ್ ದಿಕ್ಕದು ಅದಪ್ಪ.
ಹ್ಮ್.
ಹ್ಮ್ ಅಂಚ ಬೊಕ್ಕ ಏನ ಪಂಡ ವನಸ್ ಪೂರ ಆಂಡ್ ಎಂಕ್ಲ ವನಸಾದ್ ಒಂತೆ ಕಲರ್ ಪಾಡ್ರ ಅಂದ್ ಕುಲ್ದುನು ರಡ್ಡ್ ಗಂಟೆ ಆತು ಜೊತೆ ಅಂಚ. ಬರ್ಸ ಶುರುವಾಂಡ್ ಒಂಜಿ ಸ್ಕೂಲ್ ಉರ್ದ್ಲೆತ ಆತ್ಮ ಪೊರ್ತು ಬರ್ಸ ಬೊಕ್ಕೊಂಜಿ ಉಂದು ಟ್ಯೂಷನ್ ಪೋಪುನ ಬರ್ತ ಬರ್ಸ. ಏನ ಪಂಡ ಚಾ ಮಲ್ಪೆ ಚಾ ಒಂಜಿ ಪರ್ಕ ಪಂದ್ ತಿಂಡಿ ಚಕ್ಕುಲಿ ಉಂಡು ಚಕ್ಕುಲಿ ತಿನ್ಕ ಬರ್ಸ ಬರೋದುಂಡತೆ ಏನಂಡಲ ಇನ್ನ ಖಾರ ಖಾರದಾಲ ತಿನ್ಕಂದ್ ಮನಸ್ಸಾಪುಂಡು ಐಕ್ಕೋಸ್ಕರ ಚಕ್ಕುಲಿ ತಿನ್ಕಂದ್ ಈ ಜನ ತಿನ್ನೊಂದುಂಟು.
John John Papa.
Mobile Johnny Johnny yes papa ಅಂದ್ ತೂಪುನ ಐನ್ ತೆಪ್ಪುನು ಸುರುಕು ಜಾನಿ ಜಾನಿ ಇಂದ ಬೊಕ ತೂವೊಂದು ಪೋಪುಂಡು ಬೇತೆ ಬೇತೆ ನಮ್ಮಂದ ಎಂಚ. ಚಾ ಪರ್ಕ ಒಂಜಿ ಸುರುಕು. ಯಾನ್ ಟ್ಯೂಷನ್ ಪೋರ ಪಂದ್ ರೆಡಿ ಆಯ್ನಿ. ಅಪ ತೂನಗ ಗಂಟೆ ನನಲ ಒಂತೆ ಪೊರ್ತುಂಡು ಐಕೋಸ್ಕರ ಏನೇ ಎಲ್ಲ ಶುಕ್ರವಾರತೆ ಎಲ್ಲ ಪೂರ ಕಿಚನ್ ಪೂರ ಕ್ಲೀನ್ ಮಲ್ಪರೆ ಇತ್ತುಂಡು. ಐಕೆ ಯಾನ್ ಇನಿ ಕ್ಲೀನ್ ಮಲ್ಪುಗ ಎಲ್ಲ ಪಂಡ ಆತ್ ಪಂಡ ಅರ್ಜೆಂಟ್ ಅರ್ಜೆಂಟ್ ಮಲ್ಪೊಡು ಮಲ್ಪೊಡು ಇಜ್ಜತ ಪಂದ್ ಅವು ಏನಂಡಲ ಫ್ರೈ ಮಲ್ದ್ರೆ ಎಣ್ಣೆ ಅವು ಪೂರ ಇಪ್ಪುನತ ಅವು ಯಾನ್ ಗುಚ್ಚುವೆ ಯಾನ್ ಗುರುವಾರದಾನಿ ದಾಯೆ ಪಂಡ ಶುಕ್ರವಾರ ಪೂರ ಪೂರ ದೆಕ್ಕ್ ದೀಪೆತ ಐಕ್ಕೋಸ್ಕರ. ಇತ್ತೆ ಫ್ರಿಜ್ಜಿದ ಪೂರ ದೆಕ್ ದೆತ್ತೊಂದುಲ್ಲೆ. ಫ್ರಿಜ್ ಕ್ಲೀನ್ ಮಲ್ಪುಜಿ, ಫ್ರಿಜ್ ಯಾನ್ ಇನಿ ಕ್ಲೀನ್ ಮಲ್ಪುಗಂದಾಂಡ್ ಟೈಮ್ ಉಂಡತೆ ನಡ ಅಂದ್ ಜಿಯನ್ನ ಹೋಮ್ ವರ್ಕ್ ಎಲ್ಲ ಮಲ್ಪದಾಂಡ್. ಅಂಚ ಕಡಿಪಟ್ಟದ ಅವಸ್ಥೆ ತೂಲೆ ಪೂರ ಉಂಗು ಪೋತುಂಡು ಕಡಿಪಟ್ಟ ಬೋಡಾಪುಂಡು ಒರರ ಉಂಗೆ ಎಲ್ಲ ದಾಲ ಒರ ತರಕಾರಿದ ನೆಟ ಕುಲ್ಲುವೆರೆ ಅಕುಲು ಬಂದಿತ್ತಂಡ ಒಗ್ಗರಣೆ ದಾಲ ಇಪ್ಪುಜಿ ಎಂಕ್ ಒರರ. ಅಂಚ ಅಂಚ ಎಡ್ಡೆ ಎಡ್ಡೆ ಇತ್ತೆ ನೆಟ್ ಪೆಜ್ಜಿವೆ.
ಜಿಯನ್ನ ಪಪ್ಪ ಇಜ್ಜೆರ ಎಡ್ಡೆ ಆಂಡ್. ಇಜ್ಜಿಂಡ ಇಂದೆತ್ತ ಫ್ರಿಜ್ಜಿದ ತರಕಾರಿ ಪಾಡ್ನೆತ್ತ ಅವಸ್ಥೆ ತೂಯೆರ್ಂಡ ಸರಿ ನೆರ್ಪೆರ್. ಪಂಡ ಎಂಚ ಮಲ್ತ್ ದೀಪ ಅಂದ್ ತೂಲೆ ನೆಟ್ ಕಜವು ಪೂರ ಸೇರ್ ಕಜವು ಪಂಡ ಉಂಡು ಕಡಿ ಪತ್ತದ ತೊಟ್ಟೆ ಬೂರ್ದುನು ನೆತ್ತ ಉಲಾಯಿ ಐಕ್ಕೋಸ್ಕರ ಅಂಚ ಆತ. ಅಂಜೋನಕುಲು ಇತ್ತುಂಡ ಅಂಚೆನತೆ ಏಪ ಪೂರ ಅಕುಲು ಒರ ಬರ್ಪುಂಡು ಐತ ಇಡೇಟ್ ಅಕುಲು ಒಂಜಿ ರಡ್ಡ್ ಕೆಲಸ ಮಲ್ತೆರ್ನ ಉಲಾಯಿ ಕಿಚನ್ಡ್ ಬೊಕ್ಕ ಆಂಡ್ ಸುರು ಆಪುಂಡ ನೆರಡೆ ಕೇಂದ್ರ ನಮಕ್. ಮುರಾನಿ ಮೇರ್ ಕ್ಲೀನ್ ಮಲ್ತ್ ದೀತೆರ್ ಫ್ರಿಜ್ ಪೂರ ಐತ ಪೂರ ದೆತ್ತೆದ್ ಅಪಗನೆ ಪಂತೇರ್ ನನ ಮಿನಿ ನರಕ ಇತ್ತುಂಡ ಈಯೇ ಕ್ಲೀನ್ ಮಲ್ಪೊಡು ಪಂದ್. ಐಕ್ಕೋಸ್ಕರ ಹೆಚ್ಚ ನರಕಾರ ಬುಡ್ಪುಂಡು ಬೊರ್ಚಿ ಒಂತೆ ಒಂತೆ ನರಕ ಆನಗನೆ ದೆತ್ತುಗ. ನರಕಂದಾನೆ ಪೂಜೆ ಐಟ್ ಏನಾಪುಂಡು ಪಂಡ ಎನ್ನ ಕಡಿ ಪತ್ತ ಪೂರ ಇಪ್ಪುಂಡು ಅವು ಪೂರ ಬೇವ್ರೆ ತಪ್ಪು ಬೊಕ್ಕ ಉಂದು ಕೊತ್ತಂಬರಿ ತಪ್ಪು ಅವು ಹೆಚ್ಚ ತಿರೆಲೊಂದು ಇಪ್ಪುಂಡು. ಬೊಕ್ಕ ಹೆಚ್ಚ ಕನಪೆರೆ ಇಪ್ಪುಜತೆ ತರಕಾರಿ ಅಂಚ ಏತ್ ಬೋಡ ಆತೆ ಕನಪುನಿ ಯಾನ್ ಇತ್ತೆ ಕನವರೆ ಇತ್ತುಂಡ. ಬೊಕ್ಕ ಒಂಜಿ ರಾಶಿ ವಾರೋ ಪೋತುಂಡು ಅಂಚ ಪೂರ ಕನಪೆರೆ ಇಪ್ಪುಜಿ. ಅಂಚ ಟೊಮೆಟೊ ಪೂರ ಉಂಡು, ಟೊಮೆಟೊ ನೆಟ್ಟೆ ದೀಕ ಬರೆ. ಒಂದು ಟೊಮೆಟೊ ಒಂದು ಟೊಮೆಟೊ ಸೇರಿ ದೀಪುನ ಐಕ್ಕೋಸ್ಕರ ಬಂದು ಒಂದು ಟೊಮೆಟೊ ಮಸ್ತ್ ಆಪುಂಡು. ಒಂಜಿ ಸೌತೆ ಉಂಡು ಮಸ್ತ್ ದಿನ ಆಂಡ್ ಸೌತೆ ಕನತಿದ್ದೀರಿ. ಜಿಯನ್ನ ಪೊಪ್ಪಗೆ ಇಷ್ಟ ಅದೇ ಸೌತೆ ಅಲ್ಲ ಅಂದ್ ಇಂಚ ಹಾಂ ಈತೆ ತರಕಾರಿ ಇಪ್ಪುಂಡು. ನನ ಒಂದು ಕೊತ್ತಂಬರಿ ತಪ್ಪು ಪೂರ ಉಂಡತ ಅವು ಉಂದು ಪೂರ ದಕ್ಕುನ ಫ್ರಿಜ್ ತೊಟ್ಟೆ ಪೂರ ಇತ್ತನ ತೆಗೆದು ಅಂಚ. ಫ್ರಿಜ್ ತೂವೊಲಿ ದಾಲ ಇಜ್ಜಿ. ಆ ಒಂಜಿ ದಾಲ್ ಸಾರು ದೀತೆ ಫ್ರಿಜ್ ಆತೆ ಬೊಕ ಪೂರ ಖಾಲಿ ದೀತುಂಡು. ನೆಟ್ಟ್ ರೆಡ್ ಬರಫ್ ದೀದ್ ಬುಡ್ತೆ. ಎನ್ನ ಫ್ರಿಜ್ಲ ತೂಯರ್ ನಿಕ್ಲು ಫ್ರಿಜ್ ಇಡ್ಲ ದಾಲ ಯಾನ್ ಹೆಚ್ಚ ದೀಪುಜಿ. ತರಕಾರಿ ಲಂಚನೆ ಏತ್ ಬೋಡ ಆತೆ ಕನತ್ ದೀಪುನು ಲೆಕ್ಕದ ತರಕಾರಿ ದೀಪುನು. ಬೊಕ ಏನ ಪಂಡ ಮೂಲು ಯಾನ್ ಹೆಚ್ಚ ಟೊಮೆಟೊ ಸಾರು ಅತ್ತಂಡ ಪಲ್ಯ ಏನಾಲ ಮಲ್ಪುವೆ. ಬೊಕ ಏನ ಪಂಡ ಎಂಕುಲು ಮಸ್ತ್ ಸರ್ತಿ ತೂವರ್ ಯಾನ್ ಕಡೆದು ಮಲ್ಪುನ ತರಕಾರಿ ಪೂರ ಬಾರಿ ಕಮ್ಮಿ ಕನಪುನು ಕನತ್ಂಡ ಎಂಕ್ ರಡ್ಡ್ ದಿನಕ್ ಆಪುಂಡು ಪಂದ್. ಇತ್ತೆ ತೌತೆ ಒಂಜಿ ಉಂಡು ಮಸ್ತ್ ದಿನ ಆಂಡ್ ಕನತಿದ್. ತೂಪುನಿ ಯಾನ್ ಏಪ ಆಂಡಲ ಮನಸಾಪುಂಡು ಅಪ ಮಲ್ಪುಗ ಪಂದ್. ತೌತೆದಾಲ ಹಾಳಾಪುಜಿ ಪಕ್ಕೊಗು. ಬೊಕ್ಕ ಫ್ರೀ ನಮತೆ ಒಂತೆ ನಮ ಕ್ಲೀನ್ ಪೂರ ದಿಯಂಡ ಅಟ್ಲೀಸ್ಟ್ ನಮಕ್ ಈಸಿ ಆಪುಂಡು. ಅಂಚಾದ್ ಬೊಕ್ಕ ಏನ ಪಂಡ ಬೊರ್ಚಾನ್ನ ಪೂರ ಫ್ರಿಜ್ ದೊಲೆ ದಿಯಂಡ ದೆಪ್ಪುನಗ ಅವು ಉಂದೇನು ಅವು ದೆಪ್ಪುನಗ ಉಂದು ಬೂರ್ಂಡು, ಉಂದು ದೆಪ್ಪುನಗ ಅವು ಬೂರ್ಂಡು, ಅಂಚ ಪೂರ ಆಪುಂಡು, ನರಕ ಆಪುಂಡು ಅಂಚ. ಬೊಕ್ಕ ಯಾನ್ ಕಿಚನ್ ಆತೆ ಇತ್ತೆ ಮುರಂದೊಕ ಫುಲ್ ಶಿಫ್ಟ್ ಮಲ್ದೆ. ಮುರಾನಿ ಪಂದಿತ್ತೆ ನಿಕ್ಲೆ ಕಿಚನ್ ಪೂರ ಒಂತೆ ಎಡ್ಡೆ ಮಲ್ತ್ ದೀವೊಡು ಪಂದ್. ಕಿಚನ್ ಅಂಚೆನೆ ನೆಟ ಒಂಜಿ ಮಸಾಲದ ತೂದಿಪ್ಪರೆನ್ನ ಮುಂಚಿದ ಪೊಡಿ, ಮೀನ್ ಫ್ರೈ ಮಸಾಲ ದಾಲ ಇತ್ತಂಡ ಉಂದೆನ್ ಪೂರ ನೆಟ ದೀವೊಂದಿತ್ತೆ. ಉಂದೆನ್ ದೆತ್ತೆ ನೆಟೆರ್ದ್ ಮುರಾನಿ ಬೊಕ್ಕ ಓ ಅಲ್ಪ ಉಂಡತೆ ಬಾಜನ್ ದೀಪುನ ಅಡೆ ಶಿಫ್ಟ್ ಮಲ್ತೆ. ಐರ್ದ್ ಬೊಕ್ಕ ನೆಟ ಪೂರ ಇತ್ತೆ ಪರ್ಪುನ ನೀರು ದೀದಿ, ಪರ್ಪುನ ನೀರು ಬೊಕ್ಕ ಅಡಿಗೆ ಯೂಸ್ ಮಲ್ಪುನ ನೀರು ಬೊಕ್ಕ ಒಂಚೂರು ಉಪ್ಪುದ ಬೊಕ್ಕ ದಾಲ ಇಜ್ಜಿ ತೂವೊಲಿ ನಿಕುಲು. ಎಂಕ್ ಇಂಚ ಇಪ್ಪೊಡು, ಎಂಕ್ ಇಷ್ಟ ಆಪುನು ಖಾಲಿ ಖಾಲಿ ಇಪ್ಪೊಡು ನೆಟ ಪೂರ. ಅಲ್ಪ ಅಲ್ಪ ಪೂರ ಇತ್ತಂಡ ಎಂಕ್ ಅವು ಪನ್ಪೆರ್ತ ಕೈ ಕಟ್ಟುಂಡು ಅಂಚ ಆಪುನು. ಬೊಕ್ಕ ಒಂಜಿ ನಿಕ್ಲೆ ಮಸ್ತ್ ದಿನೊರ್ದು ಎನ್ನೊಂದು ಇತ್ತೆ ಯಾನ್ ತೋಜಪಾವೊಡು ಉಂದು. ಉಂದು ಎಂಕ್ ಮದ್ಮೆ ಬೈದನ ಗಿಫ್ಟ್. ನೆಟ್ ಪೂರ ಯಾನ್ ಚಮಚ ಪೂರ ಪಾಡ್ದು ಇತ್ತನ. ದಾಯೆ ಪಂಡ ದುಂಬು ಯಾನ್ ಎದುರು ದೀವೊಂದಿತ್ತೆ, ಅವು ಒಂಜಿ ದಿನ ಕೈ ತತ್ತದ್ ಬೂರ್ದಲೆ ಐತ ಪತೊನ್ನ ಇಜ್ಜಿ ತೂಲೆ ತಿರ್ತ್ ತುಂಡಾದ್ ಪೋತುಂಡು. ಉಂದೆನ್ ದಕ್ಕರ್ಲ ಮನಸಾಪುಜಿ. ದಾಯೆ ಪಂಡ ನೆಟ್ ಎಂಕ್ಲ್ನ ಫೋಟೋ ಉಂಡು ತೂಲೆ. ಯಾಕೆ ಇಂಚ ತಿರ್ ಇಂಚ ತೂಲೆ ಎಂಕ್ಲ್ನ ಫೋಟೋ ಉಂಡು. ಉಂದು ಎನ್ನ ಎಂಗೇಜ್ಮೆಂಟ್ ದ ಫೋಟೋ ತೂವೊಲಿ ನಿಕ್ಲ್. ಸೀರೆ ಉಂದು ನೆಟ್ಲ ನೆಟ್ಟ್ ಯಾಲ್ನ ಜಿಯನ್ನ ಪೊಪ್ಪಲಲ್ಲ. ಉಂದು ಎಂಕ್ ಮದ್ಮೆ ಗಿಫ್ಟ್ ತಿಕ್ಕದನೆ ಎನ್ನ ಮೆಗ್ದಿನ ಫ್ರೆಂಡ್ ಉಲ್ಲಲತೆ ಆಲ್ ಕೊರ್ತುನು ಅಂದ್. ದಕ್ಕದಿಜಿ ನಾನಲ ದೆತ್ತೆ ದೀತೆ. ಎಂಕ್ ಏನೆಲ್ಲ ಗಿಫ್ಟ್ ಪೂರ ತಿಕ್ಕೊಂಡತೆ ಐನ್ ಪೂರ ಯಾನ್ ದಕ್ಕರ ಪೋಪುಜಿ. ಅವು ಒಲ ಒಂಜಿ ವೇಳೆ ಮಸ್ತ್ ಹಾಳಾಂಡ್ ಯೂಸ್ ಮಲ್ಪರಿ ಆಯ್ಜಿ ಪಂಡ ಮಾತ್ರ ಯಾನ್ ಏನ್ ದಕ್ಕುವೆ ಅತ್ತಂದೆ ಇಜ್ಜಿಂಡ ಯಾನ್ ದಕ್ಕರ ಪೋಪುಜಿ. ಬೊಕ್ಕ ತೂಕ ನೆಕ್ಸ್ಟ್ ಇಯರ್ ಪಂಡಲ ನನ್ನ ಊರು ಪೋಯಿನಪ್ಪಗೆ ಏನ್ ಅಲ್ಬಮ್ ತೋಜಪಾವೊಡು ಮಸ್ತ್ ಸತಿ ಎನ್ನೊಂದಿತ್ತೆ ಆಯ್ಜಿ. ನೆಕ್ಸ್ಟ್ ಇಯರ್ ಪಂಡಲ ತೋಜಪಾವೆ. ಮೂಲ ಅತಿಗೆ ನಾವೆಲ್ಲ ಉಂಡು ಎಂಕಲ್ನ ಆಲ್ಬಮ್. ತೂಕ ಅಡೆ ವಿರಾರೆ ಪೋಂಡ ವಿರಾರೆಡ್ ತೋಜಪಾವೆ. ಬೊಕ್ಕ ಅತ್ತಂಡ ಊರು ಪೋಪೆ ಅಪಗ ಅಲ್ಪ ತೋಜಪಾವೆ. ಎಂಕ್ಲೆನ ಎಂಗೇಜ್ಮೆಂಟ್ ದ ಫೋಟೋ ಆವಡ್ ಮದ್ಮೆದ ಫೋಟೋ ಪೂರ ತೋಜಪಾವೆ. ನನ್ನ ಪಕ್ಕ ಪೋರೆಜ್ಜಿ ಊರುಗು. ತೂಕ ಏಪಂಡಲ ಪೋನಪ್ಪ ಪೋಯಿನಪ್ಪಗ ತೋಜಪಾವೆ ನಿಕ್ಲೆ. ಅಂಚ ಯಾನ್ ಮಸ್ತ್ ಸತಿ ಎನ್ನೊಂದಿತ್ತೆ ಹೆಂಗ್ ಒಂದು ವೀಡಿಯೋ ಮಲ್ಪುನ ಒಂದಿನ ಪಾಪುಜಿ ತೋಜಪಾರ ಇಜ್ಜನ್ನ ಅಪ್ಪಗ ನೆನಪ ಯಾನ್ ಒಂದು ತೋಜಪದಡೆ ಎನ್ನ ಎಂಗೇಜ್ಮೆಂಟ್ ಮೊನ್ನೆ ಸೀರೆ ತೋಜಪ್ಪ ಅಪ್ಪಗನೆ ಫೋಟೋಲ ತೋಜಪ್ಪದಲಿಂದ. ಅಲ್ಲೇ ಒಂದು ಜಿಯನ್ನ ಪೊಪ್ಪನಕ್ಲು ಕೊರ್ತನ ಸೀರೆದ ಫೋಟೋ ತೋಜಿ. ಇಂಚ ನೆಕ್ಸ್ಟ್ ಟೈಮ್ ಪಂಡಲ ಕ್ಲಿಯರ್ ಆದ್ ಆಲ್ಬಮ್ ತೋಜಪ್ಪ ನಿಕ್ಲೆ ಕುಲೊಂದು. ಆ ಫ್ರೆಂಡ್ಸ್ ಇನಿ ಎಲ್ಲಿ ಇನಿ ತೆಲ್ಯ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ದಾಯೆ ಪಂಡ ನೀರು ದಿಂಜಾರುಂಡು, ನೀರು ಜಿಂಜಾದ್ ಟ್ಯೂಷನ್ ಪಾರುಂಡು. ಐಕ್ಕೋಸ್ಕರ ಒಂತೆ ಪೊರ್ತುಂಡು ಪಂದ್ ಪೂರ ಕ್ಲೀನ್ ಮಲ್ತೊಂದಿತ್ತೆ. ಜಿ ಅಪ್ಪಿದೆ ಕಲ್ಕೊಂಡು ಟ್ಯೂಷನ್ ಪೋಪುಜಿನ್. ಒಂತೆ ಪೊರ್ತು ಇತ್ತುಂಡತ್ತ ಪಂದ್ ಪೂರ ಕ್ಲೀನ್ ಮಲ್ತ್ ಗೆತ್ತೊನ್ನಿ. ಅಂಚ ಬೊಕ್ಕ ಆ ಫ್ರೆಂಡ್ಸ್, ಇನ್ನಿತ ಎಲ್ಲಿಯ ವೀಡಿಯೋ ಆ ಆ ಪೋಡ್ಚಿ. ಇನ್ನಿತ ಎಲ್ಲಿಯ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ. ನೆಕ್ಸ್ಟ್ ಅದ ವೀಡಿಯೋ ತಿಕ್ಕ. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.